ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ ಜಿಲ್ಲಾಧಿಕಾರಿ ಮಹಾ ಏನು ಮಹಾನಗರ ಪ ಪಾಲಿಕೆ ಏನು ಸಿಬ್ಬಂದಿಗೆ ಊಟದ ವ್ಯವಸ್ಥೆಯನ್ನು ಗಣೇಶ ಹಬ್ಬದ ನಿಮಿತ್ತ ಮಾಡಬೇಕಂತ ಏನು ಹೇಳಿದರು. ಅದಕ್ಕೂ ಮೊದಲು ಗಣೇಶ ವಿಸರ್ಜನೆಗೆ ಏನು ಜನ ಬರ್ತಾರೆ ಅವರಿಗೆ ಎಲ್ಲರಿಗೂ ಊಟದ ವ್ಯವಸ್ಥೆ ಆಗಬೇಕಂತ ಹೇಳಿದರು. ಅದನ್ನೀಗ ಬದಲಾಯಿಸಿದ್ದಾರೆ. ಅಂದರೆ ಜಿಲ್ಲಾಧಿಕಾರಿ ನಡೆ ಅತ್ಯಂತ ಬಹಳ ಮಹತ್ವದ್ದು. ಮಹಾನಗರ ಪಾಲಿಕೆ ದೊಡ್ಡ ಹೊರೆ ಆಗ್ತಿದೆ ಅಂತ ಹೇಳಿದರು. ಹೊರೆ ಏನಾಗೋದಿಲ್ಲ, ಸರ್ಕಾರದಿಂದ ಇದನ್ನು ನೀವು ಇಂತಿಷ್ಟು ಹಣವನ್ನು ನೀವು ಖರ್ಚು ಮಾಡ್ಬೋದಿತ್ತು. ಜಿಲ್ಲಾಧಿಕಾರಿಗಳು ಒಳ್ಳೆಯ ನಡೆಯನ್ನು ಅನುಸರಿಸ್ತಾ ಇದ್ದಾರೆ. ಆದ್ರೆ ಯಾವ ರೀತಿ ಪಲ್ಟಿ ಹೊಡೆದ್ರು ಅದು ಗೊತ್ತಾಗ್ತಾ ಇಲ್ಲ. ಆದ್ರೆ ಜಿಲ್ಲಾಧಿಕಾರಿಗೆ ಸಂಪೂರ್ಣವಂತ ಬೆಂಬಲವನ್ನು ಎಲ್ಲ ಕಡೆಯಿಂದ ವ್ಯಕ್ತ ಆಗ್ತದೆ. ಜೆ ಡಿ ಎಸ್ನಿಂದ, ನಂತರ ಕಾಂಗ್ರೆಸ್ ಪಕ್ಷದಿಂದ, ಬಿ ಜೆ ಪಿ ಯಾಕೋ ಸ್ವಲ್ಪ ತಕರಾರವನ್ನು ಎತ್ತಾ ಇದ್ದಾರೆ. ಒಟ್ಟಾರೆ ಗಣೇಶ ವಿಸರ್ಜನೆಗೆ ಲಕ್ಷಾಂತರ ಜನ ಬರ್ತದೆ, ಅದು ಅವರಿಗೆ ಊಟದ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ಆಗಬೇಕಾದ್ದು ಅತ್ಯಂತ ಮಹತ್ವದ್ದು. ಅದನ್ನು ಎಲ್ಲರೂ ಬೆಂಬಲಿಸಬೇಕು. ಯಾಕಂದರೆ ಇದೊಂದು ಅತ್ಯುತ್ತಮವಾದಂಥ ಯೋಜನೆ ಅಂತಲೇ ಹೇಳ್ಬೋದು. ಇಂಥ ಯೋಜನೆಗೆ ಅಡೆತಡೆ ಉಂಟು ಮಾಡೋದು ಸರಿಯಾದ ಅಲ್ಲ. ಮಹಾನಗರ ಪಾಲಿಕೆ ಸದಸ್ಯರು ಕೂಡ ಇದನ್ನು ಗಮನಿಸಬೇಕು. ಸಿಬ್ಬಂದಿಗೆ ಅಷ್ಟೇ ಅಲ್ಲ, ಎಲ್ಲರಿಗೆ, ಭಕ್ತರಿಗೆ ಯಾರು ಬರ್ತಾರೆ ಅವರೆಲ್ಲರಿಗೂ ಸಿಗಬೇಕು. ಇದೇ ರೀತಿ ಸುಜಿತ್ ಮುಳಗಂದು ಸಾಮಾಜಿಕ ಹೋರಾಟಗಾರರು, ಸಾಮಾಜಿಕ ಚಿಂತನೆ ಮಾಡುವವರು, ಅವರು ಕೂಡ ತಮ್ಮ ಹೇಳಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಬೆಳಗಾವಿ ನಗರ ಜನ ಸಂಪೂರ್ಣವಾಗಿ ಜಿಲ್ಲಾಧಿಕಾರಿ ಬೆಂಬಲಕ್ಕೆ ನಿಲ್ತಾರೆ, ನಾವು ನಿಲ್ತೇವೆ. ಅನೇಕ ಸೋಷಿಯಲ್ ವರ್ಕರ್ ನಿಮ್ಮ ಬೆಂಬಲಕ್ಕೆ ಇದ್ದಾರೆ. ನಾವು ಕೂಡ ಯೂಟ್ಯೂಬ್ ಚಾನಲ್ ಏನು ಒಂದು ಮೂವತ್ತು ನಲವತ್ತ ಸಂಪಾದಕರಿದ್ದೇವೆ, ಅವರು ಕೂಡ ಜಿಲ್ಲಾಧಿಕಾರಿ ನಡೆಯನ್ನು ನಾವು ಸ್ವಾಗತಿಸ್ತೇವೆ. ಹಾಗಾದರೆ ಸುಜಿತ್ ಮುಳಗುಂದ ಅವರು ಏನು ಹೇಳಿದರು ಅದು ಭಾಳ ಮಹತ್ವದ್ದು, ಅದನ್ನು ಕೇಳಿಸ್ಕೊಳ್ಳೋಣ.
ಇವತ್ತಿನ ದಿವಸ ಬೆಳಗಾವಿಯಲ್ಲಿ ಒಂದು ಮಹಾನಗರ ಪಾಲಿಕೆಯಲ್ಲಿ ಆಡಳಿತ ಪಕ್ಷದ ನಾಯಕರಾದಂಥ ಶ್ರೀ ಹನುಮಂತ ಕೊಂಗಾಲಿ ಅವರು ಒಂದು ವಾಕ್ಯವನ್ನು ಬಳಸಿದರು. ಬೆಳಗಾವಿಯಲ್ಲಿ ಏನು ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಮೊಹಮ್ಮದ್ ರೋಷನ್ ಅವರು ಬೆಳಗಾವಿಯ ಒಂದು ಏನು ವಿಜೃಂಭಣೆಯಿಂದ ನಡೆಯುತ್ತಿರುವಂತಹ ಶ್ರೀ ಗಣೇಶ ಉತ್ಸವವನ್ನು ಎಲ್ಲರೂ ಏನು ಆಚರಣೆ ಮಾಡ್ತಾರೋ ಅದಕ್ಕಾಗಿ ಎಲ್ಲರಿಗೂ ಕೂಡ ಬರುವಂಥ ಭಕ್ತಾದಿಗಳಿಗೆ ಆದಷ್ಟು ಹೆಚ್ಚು ಮಟ್ಟಿಗೆ ಪ್ರಸಾದ ಮುಟ್ಲಿ, ಅವ್ರ ಹೊಟ್ಟೆ ತುಂಬಲಿ, ಅವ್ರಿಗೆ ಯಾವುದೇ ಸಮಸ್ಯೆ ಆಗಬಾರ್ದು ರಾತ್ರಿ ಎಲ್ಲ ಆದಾಗ ಅಂತ ತಿಳ್ಕೊಂಡು ಈ ರೀತಿ ಒಂದು ಯೋಚನೆ ಮಾಡಿ ಒಂದು ಒಳ್ಳೆ ನಿರ್ಣಯ ಕೈಕೊಂಡಾಗ ಇವರು ಬಿಜೆಪಿಯ ಏನು ಮಹಾನಗರ ಪಾಲಿಕೆಯಲ್ಲಿ ಇರುವಂತಹ ಸತ್ತಾಧಾರಿಗಳು ಅವ್ರು ಇದನ್ನು ಈ ರೀತಿ ಹೇಳ್ತಾರಂತಂದ್ರೆ ಇದನ್ನ ಇದರಲ್ಲಿ ದುಂದು ವೆಚ್ಚ ಖರ್ಚಾಗುತ್ತೆ. ಅಂದ್ರೆ ಈ ಖರ್ಚಿನ ಬಗ್ಗೆ ಅವರು ವಿಚಾರ ಮಾಡ್ತಾ ಇದ್ದಾರೆ. ಇವರು ಇವರು ಆರ್ಟ್ಸ್ ಬರದೇನೆ ಹಿಂದುತ್ವದ ಹೆಸರ ಮೇಲೆ, ಆಮೇಲೆ ಹಿಂದೂ ಧರ್ಮದ ಪ್ರಥಮವಾಗಿ ನಾವು ಪೂಜೆ ಮಾಡೋದಂತಂದ್ರೆ ಶ್ರೀ ಗಣೇಶನ ಪೂಜೆನೇ ಹೌದು. ಅದನ್ನ ಇವರು ಅಂತಹ ಪೂಜೆಯಲ್ಲಿ ಪೂಜೆ ಮಾಡಿ ಅದನ್ನ ಒಂದು ಜನರಿಗೆ ಅನುಕೂಲವಾಗಲಿ ಅಂತ ತಿಳ್ಕೊಂಡು ಏನೋ ಒಂದು ನಿರ್ಣಯ ಜಿಲ್ಲಾಧಿಕಾರಿ ತಗೊಂಡ್ರೆ ಅದರ ವಿರೋಧವಾಗಿ ಇವರು ಮಾತಾಡಿ ರಾಜ್ಯಪಾಲರ ಹತ್ರ ಹೋಗ್ತೀವಿ, ಮುಖ್ಯಮಂತ್ರಿಗಳ ಹತ್ರ ಹೋಗ್ತೀವಿ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ಇಂತಹ ಕಷ್ಟ ನೀವು ಪಡೋದು ಬೇಕಾಗಿಲ್ಲ. ನಾವು ಕೂಡ ನೀವು ಆಕ್ಚುಲಿ ನೀವೇ ಎಲ್ಲರೂ ಕೂಡಿ ರಂಗರ್ ಸೇವರು ಕೂಡಿ ಜಿಲ್ಲಾಧಿಕಾರಿಗಳು ಒಳ್ಳೆ ಒಂದು ನಿರ್ಣಯ ತಗೊಂಡಿದ್ದಾರೆ ಅಂತ ತಿಳ್ಕೊಂಡು ನೀವೆಲ್ಲರೂ ಕೂಡಿ ಅವ್ರ ಜೊತೆಗೇನೆ ಕೂಡಿಕೊಂಡು ಎಲ್ಲರೂ ಕೂಡಿ ಇದನ್ನ ನಾವು ಗಣೇಶನ ಹಬ್ಬವನ್ನು ಆಚರಣೆ ಆಚರಿಸೋಣ ಅಂತ ತಿಳ್ಕೊಂಡು ಹೇಳಬೇಕಾಗಿತ್ತು. ಅಂದ್ರೆ ಅದರಲ್ಲಿ ನಿಮ್ಮ ದೊಡ್ಡತನ ಇರ್ತಿತ್ತು. ಅದನ್ನು ಬಿಟ್ಟು ನೀವು ಈಗ ಇದ್ರ ಹಿಂದೆ ಯಾರಿದ್ದಾರೆ ಎಲ್ರಿಗೂ ಗೊತ್ತು, ಯಾವ ಶಾಸಕರು ಇದ್ರ ಹಿಂದೆ ಇದ್ದಾರೆ ಅಂತ ಎಲ್ರಿಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಯಾಕಂದ್ರೆ ಈ ಹಿಂದೆ ಇದೇ ರೀತಿ ಅಧಿಕಾರಿಗಳನ್ನು ದಬಾವಿಟ್ಟು ತಮ್ಮ ಕೆಲಸ ಮಾಡ್ಕೊಳ್ಳುವಂಥ ಕೆಲಸಗಳನ್ನ ಅದು ಕಾನೂನು ಬಾಹಿರವಾದಂಥ ಕಾರ್ಯಗಳು ತುಂಬಾ ಹಿಂದಿನ ಅಧಿಕಾರಿಗಳಿಂದ ನಡೆದಿದೆ. ಅದೇ ರೀತಿ ಈಗೂ ಕೂಡ ಅದನ್ನು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಈ ಈ ಈ ಏನೋ ಒಂದು ನಾಯಕರು ಈ ರೀತಿ ಮಾತಾಡಿದ್ರು ಹನುಮಂತ ಕೊಂಗಾಲಿ ಅವರು, ಇದು ಅವರು ಮಾತಲ್ಲದೆ ಅವ್ರಿಗೆ ಯಾರೋ ಒಬ್ಬರು ಶಾಸಕರು ಹೇಳ್ಕೊಟ್ಟಿರ್ಬೋದು, ಅದನ್ನೇ ಮಾತಾಡ್ತಾ ಇರೋದು ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಈ ಹಿಂದೆ ಎಲ್ಲ ನಾವು ನೋಡಿದ್ದೇವೆ ಅಧಿಕಾರಿ ಮೇಲೆ ಯಾವ ರೀತಿ ದಬಾವ ತಂತ್ರ, ಶಿವಪುತ್ರಪ್ಪ ಖಂಗಾವಿ ಅನ್ನುವಂತಹ ಚೀಫ್ ಇಂಜಿನಿಯರ್ ಅವರ ಮೇಲೆ ಹಲ್ಲೆ ಆಯಿತು. ಅದರ ನಂತರ ಸಂದೀಪ್ ಪಾಟೀಲ್ ಬೆಳಗಾವಿ ಎಸ್ ಪಿ ಆಗಿದ್ರು, ಅವ್ರ ಮೇಲೆ ಯಾವ ರೀತಿ ಅನ್ಯಾಯವಾಯಿತು. ಅದೇ ರೀತಿ ಒಂದು ಹಲಗೆ ಹಲಗೆ ಅಂತ ಒಬ್ಬರು ಇಂಜಿನಿಯರ್ ಇದ್ರು ಇದರಲ್ಲಿ ಕಾರ್ಪೊರೇಷನ್ ಕಾರ್ಪೊರೇಷನ್ ಕಚೇರಿಯಲ್ಲಿ, ಅವ್ರ ಮೇಲೆ ಕೂಡ ಯಾವ ರೀತಿ ಅನ್ಯಾಯ ಆಗಿದೆ. ಇದೇ ರೀತಿ ಒಂದು ದಬಾವ ತಂತ್ರ ತಂದು ಅವರಿಗೆ ಯಾಕೆ ಹೊಸಬರಿಗೆ ಹೋಗಬೇಕು ಇವರು ಅಂದ್ಕೊಂಡು ಈ ರೀತಿ ಒತ್ತಡದಲ್ಲಿ ಅವರು ಕೆಲಸ ಮಾಡುವ ಹಾಗೆ ಮಾಡಿ ಅವ್ರ ಕಡೆಯಿಂದ ಇಲ್ಲೇ ಸಲದ ಕೆಲಸ ಮಾಡುವಂಥ ಪ್ರಯತ್ನ ಕೂಡ ಇದರಲ್ಲಿ ಇರ್ಬೋದು ಅಂತ ತಿಳ್ಕೊಂಡು ನನಗೆ ಹೇಳೋಕೆ ಅನಿಸ್ತಾ ಇದೆ. ಬಟ್ ಇವತ್ತಿನ ದಿವಸ ಆ ವಿಷಯ ಬೇರೆನೇ ಆಗುತ್ತೆ. ಬಟ್ ಆದರೂ ಕೂಡ ಇವತ್ತಿನ ದಿವಸ ನಾನು ಬೆಳಗಾವಿ ಜನತೆಗೆ ಹೇಳೋಕೆ ಇಚ್ಛೆ ಪಡ್ತಾ ಇದ್ದೀನಿ, ಬಿ ಜೆ ಪಿಯಲ್ಲಿರುವಂತಹ ಇವತ್ತಿನ ನವಗರ ಸೇವಕರೇ ಇದನ್ನ ಏನು ಪ್ರಸಾದ ಹಂಚಿಕೆನ ಗಣ ಶ್ರೀ ಗಣಪತಿ ಹಬ್ಬದ ನಿಮಿತ್ತವಾಗಿ ಏನು ಜನರಿಗೆ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದವನ್ನು ನೀಡುವಂತಹ ಹಂಚುವಂತಹ ಒಂದು ಕಾರ್ಯಕ್ಕೆ ಖರ್ಚಾಗುತ್ತೆ ಅಂತ ತಿಳ್ಕೊಂಡು ಈ ರೀತಿಯವರು ವಾಕ್ಯವನ್ನು ಪದ ಬಳಸ್ತಾ ಇದ್ದಾರೆ. ಎಷ್ಟೊಂದು ಸೂಕ್ತ ಅಂತ ಹೇಳ್ತಾ ಇದ್ದೀನಿ. ಇಂಥವರು ನಮ್ಮ ನಗರ ಸೇವಕ ಅಂತ ಹೇಳೋಕ್ಕೆ ನಮಗೆ ಬೇಜಾರಾಗ್ತಾ ಇದೆ ಅಂತ ಹೇಳೋಕೆ ನಾನು ತಮ್ಮ ಬೆಳಗಾವಿ ಜನತೆ ಹತ್ರ ಹೇಳೋಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇವತ್ತಿನ ದಿವಸ ನೋಡಿ, ನಾವು ಆ ಅಭಿವೃದ್ಧಿ ಮಾಡಿದ್ವಿ, ಈ ಬ ಅಭಿವೃದ್ಧಿ ಮಾಡಿದ್ವಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಒಂಬತ್ನೂರ ಮೂವತ್ತು ಕೋಟಿ ರೂಪಾಯಿ ಸ್ಮಾರ್ಟ್ ಸಿಟಿಯಲ್ಲಿ ಎಲ್ಲಿ ಹೋಗಿದೆ ಯಾರಿಗೂ ಕಂಡೇ ಬರ್ತಾ ಇಲ್ಲ. ಅದು ಹಿಂದಿನ ಸರ್ಕಾರದಲ್ಲಿ ಎಲ್ಲ ಖರ್ಚಾಗಿ ಖಾಲಿ ಆಗಿ ಹೋಗ್ಬಿಟ್ಟಿದೆ. ಮತ್ತು ಆವಾಗ ನೀವು ಯಾವುದೇ ಪ್ರಶ್ನೆಗಳನ್ನು ಮಾಡಿಲ್ಲಲ್ಲ. ಆಯ್ತು, ಹಿಂದುತ್ವ ಹಾಗೂ ಹಿಂದೂ ದೇವರುಗಳ ಹೆಸರ ಮೇಲೆ ನೀವು ಎಷ್ಟೊಂದು ಕಾರ್ಯಗಳು ಮಾಡಿದ್ರೆ, ಅದರಲ್ಲಿ ನೀವಾದ್ರೂ ಎಷ್ಟು ಪ್ರಸಾದ ಹಂಚಿದ್ರೆ ಹೇಳ್ರಿ. ಅದನ್ನು ನೀವು ಮಾಡಿಲ್ಲ. ಒಂಬತ್ನೂರ ಮೂವತ್ತು ಕೋಟಿ ರೂಪಾಯಿಂದ ಅದನ್ನು ಎಷ್ಟು ನೀವು ಒಳ್ಳೆಯ ಒಂದು ದೇವ ಕಾರ್ಯಗಳಿಗೆ ಬಳಸಿದ್ರಿ ಹೇಳ್ರಿ, ಅದನ್ನು ಕೂಡ ನಿಮ್ಗೆ ಗೊತ್ತಿಲ್ಲ. ಅದೇನೂ ಗೊತ್ತಿಲ್ಲದೆ ಒಬ್ಬರು ಪ್ರಾಮಾಣಿಕವಾಗಿ ಜನತೆಯ ಪರವಾಗಿ ಜನರ ಸಲುವಾಗಿ ಕೆಲಸ ನಿರ್ವಹಿಸುತ್ತಿರುವ ಜಿಲ್ಲಾಡಳಿತದ ಒಂದು ಒಳ್ಳೆಯ ನಿರ್ಣಯವನ್ನು ನೀವು ಅದನ್ನು ಸ್ವಾಗತ ಮಾಡೋದನ್ನು ಬಿಟ್ಟು ಅದನ್ನು ತಿರಸ್ಕಾರ ಮಾಡೋದನ್ನು ನಾವು ವಿರೋಧ ಮಾಡ್ತಾ ಇದ್ದೀವಿ. ಆಮೇಲೆ ನೀವು ಅಂದ್ರೆ ಎಲ್ಲಿ ಹೋದರೂ ಅಲ್ಲಿ ಹಿಂದೆ ನಾವು ಕೂಡ ಬೆಳಗಾವಿಕರು ಸಜ್ಜರಾಗಿದ್ದೇವೆ. ಎಲ್ಲರೂ ಕೂಡಿ ನಾವು ಕೂಡ ನಿಮ್ಮೆಲ್ಲ ನಗರಸೇವಕರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತೀವಿ. ಇದನ್ನು ನಾನು ತಮಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ ಹೇಳೋಕೆ ಹಾಗಾಗಿ ಈಗಾದರೂ ನೀವು ಈ ಒಂದು ಗಣಪತಿ ಹಬ್ಬದ ಆ, ಪ್ರಸಾದದ ವಿಚಾರದಲ್ಲಿ ಇನ್ನು ಮುಂದೆ ಏನಾದರೂ ಮಾತಾಡಿದರೆ ನಾವು ಇದಕ್ಕೆ ವಿರೋಧವಾಗಿ ಎಲ್ಲ ನಗರಸೇವಕ ಈ ಮಾತಾಡದಂತೆ ಎಲ್ಲ ನಗರ ಸೇವಕರ ವಿರುದ್ಧವಾಗಿ ನಾವು ಮ- ಪ್ರತಿಭಟನೆಯನ್ನು ಮಾಡುತ್ತೇವೆ ಅಂತ ಹೇಳ್ಕೊಂಡು ನಾನು ತಮಗೆಲ್ಲ ಬೆಳಗಾವಿಯ ಜನರ ಮೂಲಕವೇ ನಾನು ತಮಗೆ ಈಗ ಹೇಳ್ತಾ ಇದ್ದೀನಿ. ನಮಸ್ಕಾರ.